Bobbariya ದೈವಕ್ಕೆ ಈ ಮಳೆಗಾಲದಲ್ಲಿ ಹುರುಳಿಯನ್ನು ಬೇಯಿಸಿ ನೈವೇದ್ಯಕ್ಕೆ ಇಡಲಾಗ್ತದೆ. ಅದರಲ್ಲಿ ಒಂದು ಅಂಶವನ್ನು ನಾವು ಪ್ರಸಾದವಾಗಿಯೂ ಮಾಡ್ತೇವೆ. ಅದನ್ನೀಗ ಹರಿಹರ್ ಪೈಸ್ ಕಿಚನಲ್ಲಿ ಮಾಡುವ ವಿಧಾನ ನೋಡುವ. ನಾನು ಒಂದು ಮುಷ್ಟಿಯಷ್ಟು ಹುರುಳಿಯನ್ನು ತೆಗೆದಿಟ್ಟಿದ್ದೇನೆ ಸಪ್ರೇಟಾಗಿ. ಅದನ್ನು ಚೆನ್ನಾಗಿ ತೊಳೆದು ನೆನೆಸಿಟ್ಕೊಂಡಿದ್ದೆ. ಈಗ ಜಾಲಿಸಿ ಎಲ್ಲ ಕಲ್ಲನ್ನು ಕೆಳಗಿಳಿಯುವಂತೆ ಮಾಡಿ ಜಾಲಿಸಿ ತೆಗೆದದ್ದು ರೆಡಿ ಇದೆ. ಅದಕ್ಕೆ ಒಂದು ಚಿಟ್ಟೆಯಷ್ಟು ಬೆಲ್ಲ, ಒಂದು ಅರ್ಧ ಹೋಳಿನ ತುರಿ, ತೆಂಗಿನ ತುರಿ, ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿ, 1.5 ಲೀಟ್ರಷ್ಟು ನೀರು ಬೇಕು. ಈಗ ತೊಗೊಂಡಿರೋದು 1 ಲೀಟ್ರ್ ಇದೆ ಅಲ್ಲಿ. ಸೊ ಈಗ ಹುರುಳಿಯನ್ನು ನೇರವಾಗಿ ಸಣ್ಣ ಕುಕ್ಕರೊಂದರಲ್ಲಿ ಬೇಯಿಸ್ಕೊಳ್ತಾ ಇದ್ದೇನೆ. ಅದಕ್ಕೆ 1.5 ಪಟ್ಟು ನೀರನ್ನು ಹಾಕಿದ್ದೇನೆ. ಅಂದರೆ ಸಾಧಾರಣ 1 ಇಂಚಷ್ಟು ಎತ್ತರಕ್ಕೆ ಬಂದಿರಬೇಕು ನೀರು. ಸೊ ಇದು ಚೆನ್ನಾಗಿ ಒಂದು 8 ವಿಷಲ್ ತೆಗೆದ್ರೆ ಇಷ್ಟು ಮೆತ್ತಗೆ ಬೆಂದು ಬರುತ್ತೆ. ಆಮೇಲೆ ಆ ನೀರನ್ನೆಲ್ಲ ಬಸ್ದು ತೆಗಿಬೇಕು. ಒಂದು ಸ್ವಲ್ಪ ನೀರಿದ್ದರೆ ಅಡ್ಡಿಲ್ಲ, ಬೆಲ್ಲ ಹಾಕಿದಾಗ ಅದರಲ್ಲಿ ಚೆನ್ನಾಗಿ ಕಲಸಿ ಬರುತ್ತೆ. ಸೊ ಈ ಬೇಕಿದ್ದರೆ ಆಮೇಲೆ ನೀರನ್ನು ಹಾಕ್ಕೋಬೋದು. ಈಗ ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದಾಯಿತು, ತೆಂಗಿನ ತುರಿಯೂ ಹಾಕಿ ಆಯಿತು. ಎಲ್ಲವನ್ನು ಹಾಕಿ ಈಗ ಮತ್ತೆ ಕಲಸಿ ಆ ಬೆಲ್ಲದಲ್ಲಿಯೇ ಈ ಬೆಂದಂತಹ ಹುರುಳಿ ಎಲ್ಲ ಮಿಕ್ಸಾಗಿ ಬರುವವರೆಗೂ ಸಾಧಾರಣ ಒಂದು 20 ನಿಮಿಷದವರೆಗೆ ಆದರೂ ಮೀಡಿಯಮ್ ಉರಿಯಲ್ಲಿ ಅಥವಾ ಸಣ್ಣ ಉರಿಯಲ್ಲಿ ಅದನ್ನು ಬೇಯಲಿಕ್ಕೆ ಬಿಡಬೇಕು. ಹೀಗೆ ನೀರೆಲ್ಲ ಇಂಗಿ ಹೋದ ಮೇಲೆ ಇದು ಪ್ರಸಾದಕ್ಕೆ ತಯಾರಾಗಿದೆ ಅಂತ ಲೆಕ್ಕ. ಈಗ ನಾನು ಪ್ರಸಾದಕ್ಕಾಗಿ ಆಗಿದ್ದರಿಂದ ಸಪ್ರೇಟ್ ಒಂದು ಬೇಸನ್ ಅದಕ್ಕಾಗಿಯೇ ಮೀಸಲಿಟ್ಟಿದ್ರಲ್ಲಿ ಹಾಕ್ತಾ ಇದ್ದೇನೆ. ಸೊ ಈ ರೀತಿ ನಿಮಗೆ ಪ್ರಸಾದ ರೆಡಿಯಾಗಿದೆ. ಆಯಿತು, ಹಾಗಿದ್ದರೆ ಈ ನನ್ನ ವಿಡಿಯೋದ ಬಗ್ಗೆ ಕಾಮೆಂಟ್ ಮಾಡಿ, ನಿಮಗಿಷ್ಟವಾದಲ್ಲಿ ಒಂದು ಲೈಕ್ ಒಂದನ್ನು ಕೊಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಒಂದಿಗೆ ಶೇರ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಒತ್ತೋದು ಮರಿಬೇಡಿ. Thank you.